ಮುದ್ದೆ ಮಾಡ್ತಾ ಇದ್ದೀನಿ.
ನಮ್ಮವ್ವ ಮುದ್ದೆ ಮಾಡ್ತೈತೆ. ಇವರು ನಮ್ಮ ಮಮ್ಮಿಯವರ ದೊಡ್ಡಕ್ಕ. ನೆಕ್ಸ್ಟ್ ಮದ್ವೆಗೆ ಬರ್ತಾರಂತೆ.
ಏನಿಲ್ಲ, ಮಧ್ಯದಲ್ಲಿ ಬರ್ಬೇಕು.
ಮಧ್ಯದಲ್ಲಿ ಒಂದ್ಸಲ ಬರ್ಲೇಬೇಕು. ಬರ್ಬೇಕು ಅಂತ ಒಂದ್ಸಲ ಆಸೆ ಇತ್ತು. ನಮ್ಮ ಅಣ್ಣನ ಗಾಡಿನ ತಗೊಂಡ್ ಬಂದು, ಓಕೆನಾ?
ಎಕ್ಸಲೆಂಟ್.
ಗುಡ್ ಮಾರ್ನಿಂಗ್ ಪಪ್ಪು, ಏನು ಮಾಡ್ತಿದ್ಯಾ? ಮಲ್ಕೊಳ್ಳಲ್ವಾ? ಯಾಕಿಷ್ಟು ಬೇಗ ಎದ್ದಿದ್ಯಾ? ಯಾಕೆ ನಿದ್ದೆ ಬರ್ತಿಲ್ವಾ?
ಏನ್ ಮಾಡ್ತಾರೆ ಯಾರು? ಹಾಯ್.
ಇವಳು ನೋಡಿ, ಇವಳು ಎದ್ದಳೆ.
ಹಾಯ್. ಹಾಯ್, ಏನ್ ಮಾಡ್ತಿದ್ಯಾ?
ನಂದಿತಾ, ರಾತ್ರಿ ಎಲ್ಲ ಮೇಕಪ್ ಮಾಡ್ಕೊಂಡಲ್ಲ, ಎದ್ದಳು, ಮುಖ ತೋರ್ಸು.
ಏನಕ್ಕೆ ನೀವು ಯೂಟ್ಯೂಬ್ ಯೂಟ್ಯೂಬ್
ಏಯ್ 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 ಏಯ್, ಎದ್ದೇಳು ಎದ್ದೇಳು.
ಹಾಯ್.
ಇವಳು ನೋಡಿ ಹೆಂಗ್ ನೋಡ್ತಾವಳೆ.
ಹಾಯ್.
ಇಲ್ಲೋಡಿ, ಇದೊಂದು ಹುಚ್ಚಿ, ಇದೊಂದು ಕೆಂಚಿ, ಹುಚ್ಚಿ ಕೆಂಚಿ. ಏನ್ ಮಾಡ್ತಾ ಇದ್ಯಾ ಬೆಳಗ್ಗೆನೆ ಎದ್ಬಿಟ್ಟು?
ಬೆಳಿಗ್ಗೆಯಿಂದ ಕಸ ಗುಡಿಸ್ತಾ ಇದ್ದೀನಿ.
ಬೆಳಗ್ಗೆಯಿಂದನೂ ಕಸ ಗುಡಿಸ್ತಿದ್ಯಾ? ಯಾಕೆ ಮಲಗಿದ್ದೆ ತಾನೆ? ಇವಾಗ ತಾನೇ ಎದ್ದಿದ್ದು ಗೈಸ್. ಇವಾಗ ಟೈಮ್ 9 ಗಂಟೆ, ಇವಾಗ ಎದ್ದಿದ್ದಾರೆ. ಬೆಳಗ್ಗೆಯಿಂದನೂ ಕಸ ಗುಡಿಸ್ತಿದ್ದೀನಿ ಅಂತ ಹೇಳ್ತಿದ್ದಾರೆ, ನೀವೇ ಕೇಳಿ.
ಇದು ನಾಲ್ಕನೇ ಸಲ ಕೂಡ್ಸಿರೋದು ಕಸನ.
ಅದಕ್ಕೆ ನಾಲ್ಕನೇ ಸಲ ಗುಡಿಸಿರೋದಾ?
ಇದು ನನ್ನ ಮೇಲೆ ಮಾಡ್ತಾ ಇರೋದು ದೌರ್ಜನ್ಯ, ಕಸ ಗುಡಿಸ್ತಾ ಇರೋದು.
ಬ್ಯಾಂಗ್ಳೂರಿಂದ ಬಂದ್ಬಿಟ್ಟು ಬರೀ ಕಂಪ್ಲೇಂಟ್ ಹೇಳ್ತಿದ್ಯಾ ನನ್ನ ಯೂಟ್ಯೂಬ್ ಚಾನಲಲ್ಲಿ?
ಹೌದು.
ಬೆಂಗಳೂರಿಂದ ಬಂದ್ಬಿಟ್ಟು ಬರೀ ನಿಂಗೆ ಪಾತ್ರೆ ತೊಳೆಯೋದೇ ಕೊಟ್ಟಿದ್ದೀವಾ?
ಹೌದು, ಈ ಮೂರನೇ ಸಲ ತಾನೇ ಕಸ ಗುಡಿಸ್ತಾ ಇರೋದು.
ವಾ,
ನೋಡಿ ಗೈಸ್, ಇನ್ನೂ ಅಲ್ಲೆಲ್ಲ ಇದೆ. ಯಾರು ಗುಡಿಸ್ತಾರೆ ಕಸನ?
ಇದು ನಾಲ್ಕನೇ ಸಲ ಫ್ರೆಂಡ್.
ನಾನು ಇಲ್ಲಿ ಓದ್ತಾನೆ ಇದ್ದೀನಿ.
ಅಯ್ಯೋ ಪಾಪ, ನಮ್ಮ ಮಮ್ಮಿ ಅಡುಗೆ ಮನೆ ಕ್ಲೀನ್ ಮಾಡ್ತಾನೇ ಐತೆ. ಯಾರಿಗೆ ಹೇಳೋಣ ಈ ಪ್ರಾಬ್ಲಮ್ಮು? ಅಕ್ಕ ಒಂದು ಹಾಡು ಹೇಳ್ಬಿಡು.
ಬೆಳಿಗ್ಗೆ ಎದ್ರೆ ಎಲ್ಲ ಲೇಡೀಸು ರಾಶಿ ಫಲ ನೋಡ್ತಾರೆ. ಏನ್ ಪ್ರಯೋಜನ? ಮುಸ್ರೆ ತಿಕ್ಬೇಕು, ಕಸ ಗುಡಿಸ್ಬೇಕು, ಅಡ್ಗೆ ಮಾಡ್ಬೇಕು ಅಷ್ಟೇ.
ಹೇಗ್ ಓಡಿಸ್ತಾನೆ ಗೊತ್ತಾ ದೇವ್ರೇ, ನನ್ಗಂತೂ ಫುಲ್ ಭಯ ಆಗ್ತಿದೆ, ಆದ್ರೂ ಹೋಗ್ತಾ ನೋಡಿ ನಮ್ ಚಿನ್ನಿ ಹೋಗ್ತಾ ಇದೀವಿ.
RX 100 ಅಲ್ಲಿ ಬಂದಿದೀವಿ.
ನಾವೆಲ್ಲ ಎಲ್ ಬಂದಿದೀವಿ ಗೊತ್ತಾ? ಲಲಿತ್ ಮಹಲ್ ರೋಡ್ ಅಲ್ಲಿ ಇದೀವಿ ನಾವೀಗ. ಯಾವ ಗಾಡಿಲಿ ಬಂದಿದೀವಿ ಗೊತ್ತಾ ನಾವು? ಈ ಗಾಡಿಲಿ ಬರ್ಬೇಕು ಅಂತ
ಹೋಗವಾಗ ಬ್ಲಾಕ್ ಮಾಡ್ತೀವಿ ನೋಡಿ ಫ್ರೆಂಡ್ಸ್.
ಈ ಗಾಡಿಲಿ ಬರ್ಬೇಕು ಅಂತ ಒಂದ್ಸಲ ಆಸೆ ಇತ್ತು. ನಮ್ಮ ಅಣ್ಣನ ಗಾಡಿನ ತಗೊಂಡ್ ಬಂದು ಓಕೆನಾ?
ಎಕ್ಸಲೆಂಟ್.
ನಾನು, ನನ್ನ ತಂಗಿ ಸಿಂಚು, ಮತ್ತೆ ನನ್ನ ತಮ್ಮ ಜೀವನ್, ಮತ್ತೆ ನಂದಿತಾ, ಇಷ್ಟು ಜನ ಇಲ್ಲಿ ಲಲಿತ್ ಮಹಲ್ ರೋಡ್ಗೆ ಬಂದಿದ್ದೀವಿ ಗೈಸ್.
ಕೂತ್ಕೊಳ್ಳಿ.
ಜಸ್ಟ್ ಜಾಲಿ ರೈಡ್ಗೆ ಬಂದಿದ್ದೀವಿ. ಆದ್ರೆ ಸಿಕ್ಕಾಪಟ್ಟೆ ರ್ಯಾಶ್ ಡ್ರೈವಿಂಗ್ ಮಾಡ್ತಾನೆ ಗೊತ್ತಾ ಅವನು, ಸಿಕ್ಕಾಪಟ್ಟೆ.
ಕೂತ್ಕೊಳ್ಳಿ. ಹೆವಿ ಡ್ರೈವರು. ಹತ್ರಿ ಹತ್ರಿ ಹತ್ಕೊಂಡ್.
ರೆಡಿ ಮಾಡ್ತಾ ಇದ್ದಾರೆ ಇವ್ರು. ನೋಡಿ ಇಲ್ಲಿ ಬನ್ನಿ, ನಮ್ಮ ಅಣ್ಣಂದಿರು ನಮ್ಮ ಡ್ಯಾಡಿ ಎಲ್ಲ ವೆಯ್ಟ್ ಮಾಡ್ತಾರೆ. ಹೇಳಿ, ಏನ್ ಮಾಡ್ತಿದ್ದೀರಾ?
ಫಿಶ್ ಫ್ರೈ ಮತ್ತೆ ಮೀನ್ ಸಾಂಬಾರು, ರಾಗಿ ಮುದ್ದೆ, ಇದನ್ನೆಲ್ಲ ತಿನ್ನೋಕೆ ವೆಯ್ಟ್ ಮಾಡ್ತಾ ಇದ್ದೀವಿ.
ಯಾಕೆ ಬೇಗ ಅಡ್ಗೆ ಮಾಡ್ತಾ ಇಲ್ವಾ ಅವರು?
ಮಾಡ್ತಾರೆ. ಈಗ ಇನ್ನೂ 2 o'clock, 11:30 ಇದೆ.
ಓಕೆ.
12:30 ಆಗೋ ಒಳಗಡೆ ತಯಾರಿ ಮಾಡ್ಬಿಡ್ತಾರೆಲ್ಲ.
ಹಾಂ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ ಎಲ್ಲರೂ. ಪಾಪ ನೋಡಿ ಎಲ್ಲ ಹೇಗೆ ಕಾಯ್ತಾ ಕೂತಿದ್ದಾರೆ, ಯಾವಾಗ ಫಿಶ್ ಫ್ರೈ ಕೊಡ್ತಾರೋ ಅಂದ್ಬಿಟ್ಟು. ಈ ಅಣ್ಣ ರವಿ ಅಣ್ಣ ಇವಾಗ ಬಂದರು, ಜಾಯ್ನ್ ಆಗಿರೋದು. ಇಷ್ಟೊತ್ತು ಬಂದಿರಲಿಲ್ಲ, ಅಲ್ಲಿ ಅವ್ರ ಮನೇಲಿದ್ರು, ಇವಾಗ ಬಂದು ಜಾಯ್ನ್ ಆಗಿದ್ದಾರೆ. ಅದಕ್ಕೆ ಈಗ ಯಾವ ಯಾವ ನೋಡಿದ್ರು ಇದೇ ಹೇಳ್ತಾ ಇರ್ತಿದೆ ಈ ಅಣ್ಣ. ಏನೇ ಮಾಡ್ತಿದ್ಯಾ ಹೇಳು ನೋಡಿಲಿ. ಓಯ್, ಏನ್ ಮಾಡ್ತಿದ್ಯಾ?
ಎಲ್ಲೆಲ್ಲಿ ಕುತ್ಕೊಬಿಡ್ರೆ.
ನಮ್ಮವ್ವ ಮುದ್ದೆ ಮಾಡ್ತೈತೆ, ಮುದ್ದೆ.
ಅವಳು ಮೀನು ಇರೋದೇ ಹಿಡೀಲಿಲ್ವಲ್ಲ ನೀನು?
ಮೀನ್ ಸಾಂಬಾರು ಇಟ್ಕೊಂಡ್ನಲ್ಲ.
ಅದೆಲ್ಲ ಫ್ರೈ ಮಾಡ್ತಾರೆ.
ಎಲ್ಲಿ ಫ್ರೈ ಅಕ್ಕ?
ಮಾಡ್ತಾರೆ ನೋಡಿ. ಮುದ್ದೆ ಮಾಡ್ತಾ ಇದ್ದೀನಿ.
ನಮ್ಮವ್ವ ಮುದ್ದೆ ಮಾಡ್ತೈತೆ. ಇವರು ನಮ್ಮ ಮಮ್ಮಿಯವರ ದೊಡ್ಡಕ್ಕ, ಇನ್ನೊಬ್ರು ಅಕ್ಕ ಇದ್ದಾರೆ. ಒಟ್ಟು ನಮ್ಮ ಅಜ್ಜಿಗೆ 5 ಜನ ಹೆಣ್ಮಕ್ಳು. ಅವರಲ್ಲಿ ನೀವು ಮೂರನೇವ್ರಲ್ವವ? ಅವ ಮೂರನೇವ್ರಾ? ಹ್ಞೂ. ನಮ್ಮ ದೊಡ್ಡಮ್ಮ, ನಾವು ಅವ್ವ ಅವ್ವ ಅಂತ ಕರಿತೀವಿ. ನೋಡಿ ಮುದ್ದೆ,
ಮೈಸೂರು ಮುದ್ದೆ,
ಬ್ಯಾಂಗ್ಳೂರ್ ಮುದ್ದೆ, ಬೆಂಗಳೂರಿಂದ ಮಾಡ್ತಿರೋ ಮುದ್ದೆ. ಈಗ ಒಂದು ಅದರಲ್ಲಿ ಎಷ್ಟು, ಒಂದು 10 ಮುದ್ದೆ ಮಾಡುತ್ತೆ ನಮ್ಮ ಹತ್ತವ ಹತ್ತಾ ಹತ್ರ ಮೇಲೆ ಅಂತೆ ಫ್ರೆಂಡ್ಸ್.
ಮೇಲೆ ಸ್ವಲ್ಪ ಜನ.
ಮೇಲೆ ಹಾಕು.
ಸೂಪರ್ ಆಗೈತೆ.
ಚೆನ್ನಾಗೈತಾ? ನೀವು ಹೇಳಿ ಅಣ್ಣ.
ಸೂಪರ್. ಮೀನು ಸಾರು, ಮೀನು ಫ್ರೈ, ಮೀನ್ದು ತಲೆ ಸ್ಪೆಷಲಿ.
ಫಿಶ್ ಫ್ರೈ. ಓಕೆ, ತಿಂತಿದ್ರೆ ಇಲ್ಲೊಂದು ಗ್ರೂಪ್ ತಿಂತಾ ಇದ್ದಾರೆ ನೋಡಿ.
ಯಾಕೆ ಮಗುನ
ಎತ್ಕೋ ಲಾವಣ್ಯ, ಆ ಕಡೆ ಹೋಗು.
ರಶ್ ರಶ್. ಫಿಶ್ ಫ್ರೈ, ಮೀನ್ ಸಾಂಬಾರ್, ಮುದ್ದೆ, ಅನ್ನ, ನಿಂಬೆಹಣ್ಣು, ಈರುಳ್ಳಿ.
ಯೂಟ್ಯೂಬಲ್ಲಿ ನೋಡಿ ನೋಡಿ ನೋಡ್ತಾ ಇದ್ದೀನಿ.
ನಮ್ಮ ಅಕ್ಕ ಅವರೆಲ್ಲ ಇವಾಗ ಹೊರಡ್ತಾ ಇದ್ದಾರೆ ಬ್ಯಾಂಗ್ಳೂರ್ಗೆ. ಇನ್ನೂ ಒಂದಿನ ಇರಿ ಅಂದ್ರೆ ಇರ್ತಾ ಇಲ್ಲ. ಮಾತಾಡಿ, ಇನ್ಯಾವತ್ತು ಬರ್ತೀರಾ?
ನಾನು ನೆಕ್ಸ್ಟ್ ಟೈಮು ನಮ್ಮ ಹುಡುಗಿ ಮದುವೆಗೆ ಬರ್ತೀನಿ.
ನಿನ್ ಮದ್ವೆಗೆ ಬರೋದು ಇವಾಗ ಹೋದ್ರೆ.
ಫುಲ್ ಎಂಜಾಯ್ ಮಾಡಿದ್ರಾ?
ಫುಲ್ ಹ್ಯಾಪಿ ಆಗಿತ್ತು.
ಹ್ಮ್.
ಫಿಶು, ಚಿಕನು ಎಲ್ಲ ಚೆನ್ನಾಗಿ ತಿಂದು ಸೂಪರಾಗಿತ್ತು.
ಹ್ಮ್. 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 ಅಣ್ಣ ಹೊಡ್ತಿದ್ದೀರಾ? ಇರಿ ಇವತ್ತು ಅಂದ್ರು ಹೊಡ್ತಿದ್ದಾರೆ ಫ್ರೆಂಡ್ಸ್. ನೋಡಿ, ಹೇಳಿ ಹೆಂಗಿತ್ತು ಬಂದಿದ್ದು ಮೈಸೂರಿಗೆ?
ಮೈಸೂರು ಜರ್ನಿ ಸೂಪರ್, ಮಸ್ತಾಗಿತ್ತು, ಒಳ್ಳೆ ಎಂಜಾಯ್ ಮಾಡಿದ್ವಿ.
ಹ್ಮ್. ಎಂಜಾಯ್ ಮಾಡಿದ್ರಾ? ಗುಡ್ಡಾ? Okay, bye bye. Oh God,
ಏ, ಒಂಚೂರು ಲಿಪ್ಸ್ಟಿಕ್ ಕೊಡ್ಸು ಅವಳಿಗೆ ಬಾಯಿಗೆ.
ಯಾವ ಥರ ರೆಡಿ ಆಗೋಳೆ
ಅವ್ರ ಮನೆಗೆ ಹೋಗಕ್ಕೆ. ಇದ್ಯಾಕೆ?
ಬ್ಯಾಂಗ್ಳೂರ್ಗೆ ಹೋಗೋಕೆ. ಓ ಗಾಡ್, ಬ್ಯಾಂಗ್ಳೂರ್ಗೆ ಹೋಗೋಕೆ ಯಾವ ಥರ ರೆಡಿ ಆಗಿದ್ದಾಳೆ. ಬಾಯ್ ಮಾಡು.
ಹೋಗ್ಲಿ ಬಾ. ಇಲ್ಲ ಇಲ್ಲ, ಬಾ ಬಾ ಬಾ.
ಬಾಯ್ ಬಾಯ್.
ಬಾಯ್.
ಹೋಗ್ಬೇಡಿ ಅಂದ್ರು ಇವತ್ತು ಹೋಯ್ತಾ ಇದ್ದೀರಾ?
ನಾಳೆ ಬರ್ತೀವಿ.
ನಾಳೆ. ಎಲ್ಲ ಹೊರಡ್ತಿದ್ದಾರೆ ಫ್ರೆಂಡ್ಸ್.
ನಿನ್ನ ಬೇಡ.
ಬಾಯ್.
ಸೂಪರ್.
ಮತ್ತೆ ಬೇಗ ಬನ್ನಿ, ಇದೇ ತರ ಸೇರೋಣ.
ನೆಕ್ಸ್ಟ್ ಮದುವೆಗೇನೆ.
ನೆಕ್ಸ್ಟ್ ಮದ್ವೆಗೆ ಬರ್ತಾರಂತೆ.
ಖಂಡಿತ.
ಮಧ್ಯದಲ್ಲಿ ಒಂದ್ಸಲ ಬರ್ಲೇಬೇಕು.
Miss you. Bye guys. Bye madam. Bye bye bye.
Video ನೋಡಿದ್ರಾ? ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ Kavya Kurubas YouTube ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀನಿ. ಹಾಗೆ ಎಲ್ಲ ನೆಂಟರೆಲ್ಲ ಹೋದರು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Tata, bye bye. Thank you for watching.